Bagalakote ಜಿಲ್ಲೆಯ mahalingapurದಲ್ಲಿ ಇತ್ತೀಚೆಗೆ ನಡೆದಂತಹ ಭ್ರೂಣ ಹತ್ಯೆ ಹಾಗೂ ಮಹಿಳೆಯ ಸಾವು ಪ್ರಕರಣ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿರುವಂಥದ್ದು. ವಿಶೇಷವಾಗಿ mahalingapurದಲ್ಲಿ ನಡೆದಂಥ ಈ ಒಂದು ಭ್ರೂಣ ಹತ್ಯೆ ಮತ್ತು ಮಹಿಳೆಯ ಸಾವಿನ ಪ್ರಕರಣ ಏನಿದೆ, ಇದು ಮಹಾರಾಷ್ಟ್ರಕ್ಕೆ ಲಿಂಕನ್ನು ಹೊಂದಿರತಕ್ಕಂಥದ್ದು. ಮಹಾರಾಷ್ಟ್ರ ಮೂಲದ ಸೋನಾಲಿ ಅವರನ್ನು mahalingapurದಲ್ಲಿ ಕವಿತಾ ಬಾಡನ್ ಅವರನ್ನುವಂತಹ ಅರ್ಹತೆ ಇಲ್ಲದೆ ಜಸ್ಟ್ PUC ಪಾಸಾಗಿರ್ತಕ್ಕಂಥ ಮಹಿಳೆ ಗರ್ಭಪಾತ ಮಾಡಿರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಕೆಲವೇ ನಿಮಿಷಗಳಲ್ಲಿ ಮಹಿಳೆ ಸಹಿತ ಸಾವನ್ನಪ್ಪಿರ್ತಕ್ಕಂಥದ್ದು. ಈ ಒಂದು ಪ್ರಕರಣ ಸಾವನ್ನು ಮುಚ್ಚಿಡಲಿಕ್ಕೆ ಆ ಸೋನಾಲಿ ಕುಟುಂಬದವರು ಮತ್ತು ಕವಿತಾ ಬಾಡನವರು ಸಾಕಷ್ಟು ಪ್ರಯತ್ನ ಮಾಡಿದಾಗ್ಯೂ ಸಹಿತ ಮಹಾರಾಷ್ಟ್ರ ಪೊಲೀಸರು ಈ ಒಂದು ಪ್ರಕರಣವನ್ನು ಬೆಳಕಿಗೆ ತಂದಿದ್ದು, ಆ ಆರೋಪಿಗಳ ವಿರುದ್ಧ FIR ಮಾಡಿದ್ದರು. ಇದೀಗ ಆ ಪ್ರಕರಣ bagalakote ಜಿಲ್ಲೆಯ mahalingapur ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿದೆ. ಹಾಗೆಯೇ ಪ್ರತ್ಯೇಕವಾಗಿ ಈಗ ಹೊಸದಾಗಿ FIR ಹಾಕಿರ್ತಕ್ಕಂಥದ್ದು 7 ಜನ ಆರೋಪಿಗಳ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಮುಖ ಆರೋಪಿ ಕವಿತಾ ಬಾಡನ್ ಅವರನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರ್ತಕ್ಕಂಥದ್ದು. ಹಾಗೆಯೇ ಮಧ್ಯವರ್ತಿ ಎನ್ನಲಾಗಿರ್ತಕ್ಕಂಥ ಮಾರುತಿ ಅನ್ನುವಂಥವ್ರನ್ನ ಹಾಗೂ ಸೋನಾಲಿ ಅವರ ಸಂಬಂಧಿಕ ವಿಜಯ್ ಅನ್ನೋರನ್ನ ಈಗಾಗಲೇ ಬಂಧಿಸಲಾಗಿತ್ತು. ಇದರ ಬೆನ್ನಲ್ಲೇ ಇದೀಗ ಸೋನಾಲಿ ಅವರ ತಂದೆ ಮತ್ತು ತಾಯಿ ಇಬ್ಬರನ್ನೂ ಸಹಿತ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಪ್ರಕರಣ ಏನಿದೆ, ಇದು ಕೇವಲ ಇಂದು ನಿನ್ನೆ ನಡೆದಂಥ ಪ್ರಕರಣ ಅಲ್ಲ. ಹೀಗೆ ಕವಿತಾ ಬಾಡನ್ ಅವರು mahalingapurದಲ್ಲಿ ಈ ಹಿಂದೆ ಅನೇಕ ವರ್ಷಗಳಿಂದಲೂ ಸಹಿತ ಇಂತಹ ಒಂದು ಕೃತ್ಯವನ್ನು ಮಾಡ್ತಾ ಇದ್ರು ಅನ್ನೋ ಅನಧಿಕೃತವಾಗಿ ತಮ್ಮ ಮನೆಯಲ್ಲಿನೇ ಈ ರೀತಿಯಾದಂಥ ಗರ್ಭಪಾತಗಳನ್ನು ಮಾಡಿಸ್ತಾ ಇದ್ರು ಅನ್ನುವಂಥದ್ದು ಈಗ ತನಿಖೆಯಿಂದ ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಕವಿತಾ ಬಾಡನ್ ಅವರ ಮೇಲೆ ದಾಖಲಾಗಿರ್ತಕ್ಕಂಥ ಪ್ರಕರಣ ಇದು ಮೊದಲನೇ ಸಲ ಅಲ್ಲ ಅನ್ನುವಂಥದ್ದು. 2019ರಲ್ಲಿನೇ ಇಂಥ ಒಂದು ಅನುಮಾನದ ಮೇಲೆ ದಾಳಿ ಮಾಡಿದಾಗ ಇವರ ಮನೆಯಲ್ಲಿ ಅನಧಿಕೃತವಾಗಿ ಒಂದು ಹೆರಿಗೆಯನ್ನು ಮಾಡಿಸ್ತಕ್ಕಂತಹ ಸಲಕರಣೆಗಳು ಲಭ್ಯವಾಗಿದ್ದು, ಆ ಸಂದರ್ಭದಲ್ಲಿ ಅವರು ಮುಚ್ಚಳಿಕೆ ಪತ್ರವನ್ನು ಸಹಿತ ಕೊಟ್ಟಿದ್ದು, ಇನ್ನು ಮುಂದೆ ಇಂಥ ಒಂದು ಕೃತ್ಯವನ್ನು ಮಾಡಲ್ಲ, ತಾನೊಬ್ಬ ಅನರ್ಹವಾಗಿರ್ತಕ್ಕಂಥದ್ದು ಮತ್ತು ನಕಲಿ ವೈದ್ಯ ಅನ್ನುವಂಥ ಮುಚ್ಚಳಿಕೆ ಪತ್ರವನ್ನು ಕೊಟ್ಟಿದ್ದರು. ಆ ನಂತರದಲ್ಲಿಯೂ ಸಹಿತ ಮತ್ತೆ ತನ್ನ ಕೃತ್ಯವನ್ನು ಮುಂದುವರಿಸಿದಾಗ 2012ರಲ್ಲಿ ಮತ್ತೊಂದು ದಾಳಿ ಆದಾಗೂ ಸಹಿತ ಇವಳು ಗರ್ಭಪಾತಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಹೂಡಲಾಗಿತ್ತು. ಆ ನಂತರದಲ್ಲಿ ತಟಸ್ಥವಾಗಿ ಉಳಿದಿರ್ತಕ್ಕಂಥ ಕವಿತಾ ಮತ್ತೆ ಕಳೆದ 6-7 ತಿಂಗಳಿಂದ ತನ್ನ ಕೃತ್ಯವನ್ನು ಮುಂದುವರಿಸಿರ್ತಕ್ಕಂಥದ್ದು. ಇದೀಗ ಭ್ರೂಣ ಹತ್ಯೆ ಜೊತೆಗೆ ತಾಯಿಯ ಸಾವಿಗೂ ಕಾರಣವಾಗಿದ್ದರಿಂದಾಗಿ ಪ್ರಕರಣ ಬಹಳಷ್ಟು ಗಂಭೀರತೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಅವಳ ಮನೆಯನ್ನು ಆ ಒಂದು ಹೆರಿಗೆಯನ್ನು ಗರ್ಭಪಾತ ಏನು ಮಾಡ್ತಾ ಇದ್ರು ಆ ಒಂದು ಸಂಪೂರ್ಣವಾದ ಕೊಠಡಿ ಮನೆಯನ್ನು ಸೀಸ್ ಮಾಡಲಾಗಿರ್ತಕ್ಕಂಥದ್ದು. ಹಾಗೆಯೇ ಮಕ್ಕಳ ಆಯೋಗವೂ ಸಹಿತ mahalingapurದ ಆ ಕವಿತಾ ಅವರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣ ತನಿಖೆಗಾಗಿ bagalakote ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪ್ರತ್ಯೇಕ ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ರಬಕವಿ ಬನಹಟ್ಟಿಯ CPI ನೇತೃತ್ವದಲ್ಲಿ ತನಿಖೆ ಮುಂದುವರೆದಿರ್ತಕ್ಕಂಥದ್ದು.
ನಾವು ಅವ್ರದ್ದು ಮೊಬೈಲು ಚೆಕ್ ಮಾಡಿದಾಗ ಫೋನ್ಪೇ ಮುಖಾಂತರ ಸ್ವಲ್ಪ ಅಮೌಂಟ್ ಅವರಿಗೆ ಟ್ರಾನ್ಸಾಕ್ಷನ್ ಮಾಡಿರ್ತಕ್ಕಂಥದ್ದು ಕಂಡು ಬಂದದೆ. ಸಣ್ಣ ಸಣ್ಣ ಅಮೌಂಟದಲ್ಲಿ 20,000, 30,000 ಈ ಥರ ಅವರಿಗೆ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಮಾಡಿದ್ದು ಕಂಡು ಬಂದದೆ. ತನಿಖೆಯಲ್ಲಿ ಯಾಕೆ ಮಾಡಿದರು ಅವರು, ಏನು ಉದ್ದೇಶ ಇತ್ತು ಅಂಬೋದು, ಮತ್ತು ಅಥವಾ ವೈಯಕ್ತಿಕವಾಗಿ ಮಾಡಿದರು ಅಥವಾ ಏನು ಮಾಡಿದರು ಅಂಬೋದು ನಾವು ತನಿಖೆಯಲ್ಲಿ ಅದನ್ನು ಗುರುತು ಮಾಡ್ಕೊಂತೀವಿ.
ಏನಂತ ನಂಬರ್ ಸೇವ್ ಮಾಡ್ಯಾರ
ಅದು ನಾವು ಹೇಳ್ತೀವಿ, ಈಗ ತನಿಖೆ ಮುಗಿದ ನಂತರ ಹೇಳ್ತೀವಿ ಅದು ಯಾಕೆ ಆ ಹೆಸರಲ್ಲಿ ಸೇವ್ ಮಾಡಿದರು, ಏನು ಸೇವ್ ಮಾಡಿದ್ರು ಅನ್ನೋದನ್ನು ಹೇಳ್ತೀವಿ.
ಅಂದ್ರೆ ಅವ್ರಲಿಂತ್ರ ಈಕಿಗೆ
ಅವರು ಈ ಅಮೌಂಟಿಂದ ಇವ್ರಿಗೆ ಯಾವ ಮೋಸ್ಟ್ಲಿ ಆ್ಯಸ್ ಎ ಸುಮಾರು ತಿಂಗಳಲ್ಲಿ 3-4 ಸಲ ಇವರು ವ್ಯಕ್ತಿಯಿಂದ ಎಮ್ಮನಿಗೆ ಅಮೌಂಟು ಟ್ರಾನ್ಸ್ಫರ್ ಆಗಿದೆ. ಅವ್ರ ಅಕೌಂಟಲ್ಲಿ ಫೋನ್ಪೇ ಮುಖಾಂತರ ರಿಸೀವ್ ಮಾಡ್ಕೊಂಡಿದ್ದಾರೆ. ಯಾಕೆ ರಿಸೀವ್ ಮಾಡ್ಕೊಂಡ್ರಿ ಏನಂಬುದನ್ನು, ಈ ಪ್ರಕರಣಕ್ಕೆ ಏನಾದರೂ ಸಂಬಂಧಿಸಿದೈತೆ ಅಂಬುದನ್ನು ಪರಿಶೀಲನೆ ಮಾಡಿ ಹೇಳ್ತೀವಿ.
ಅಂದಾಜು ಎಷ್ಟು ತಿಂಗಳಿಂದ ಫೋನ್ಪೇ ಇದು ಆಗಿದೆ ಸರ್?
ಅವ್ರಿಂದ
ಅದನ್ನು ಪಡಿತೀವಿ. ಅದ್ರದ್ದು ಈಗ ಇರ್ತಕ್ಕಂಥದ್ದು ಮೊಬೈಲಲ್ಲಿ ಅಷ್ಟು ಇದೆ, ಒಂದು 2-3 ಟ್ರಾನ್ಸಾಕ್ಷನ್ ಇದೆ. ಎಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ರು ಏನಂಬುದನ್ನು ಅವರು ಕಂಪನಿಯವ್ರಿಗೆ, ಯಾವುದು ಸಂಬಂಧಪಟ್ಟ ಕಂಪನಿಯವ್ರ ಕಡೆಯಿಂದ ಡೀಟೇಲ್ಸ್ ತಗೊಂತೀವಿ.
ಅವ್ರನ್ನೇನಾದರೂ ಎಂಕ್ವೈರಿ
ಈ ಪ್ರಕರಣಕ್ಕೆ ಏನಾದರೂ ಸಂಬಂಧಪಟ್ಟದೈತೋ ಅಥವಾ ಹಿಂದಿನ ಪ್ರಕರಣದಲ್ಲಿ ಅವ್ರಿಗೆ ಏನಾದರೂ ಇವರು ಸಹಾಯ ಮಾಡಿರ್ತಕ್ಕಂಥದ್ದೈತೋ, ಏನು ರಿಲೇಷನ್ಶಿಪ್ ಏನಂಬುದು ನೋಡಿಬಿಟ್ಟು ಸಂಬಂಧಪಟ್ಟ ಇಲಾಖೆಯವ್ರ ಮೇಲೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ಬರ್ತೀವಿ. ಮತ್ತು ಈ ಪ್ರಕರಣದಲ್ಲಿ ಏನಾದರೂ ನೇರವಾಗಿ ಇನ್ವಾಲ್ವ್ ಆಗೈತೆ ಅಂದರೆ ಡೆಫಿನೆಟ್ಲಾಗಿ ಆ್ಯಕ್ಷನ್ ಮಾಡ್ತೀವಿ. ಪ್ರಕರಣದಲ್ಲಿ ವಶಕ್ಕೆ ಪೊಲೀಸ್ ಕಸ್ಟಡಿ ಪಡೆದಕ್ಕಂಥ ಪ್ರಮುಖ ಆರೋಪಿ ಕವಿತಾ ಅವ್ರದ್ದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸು ನಾವು ನೋಡಿದ್ದೀವಿ. ಅಲ್ಲಿರ್ತಕ್ಕಂಥ ಒಟ್ಟು 5 ಬ್ಯಾಂಕಲ್ಲಿ mahalingapurದಲ್ಲಿ ಅವ್ರದ್ದು ಅಕೌಂಟ್ ಇದೆ. ಒಂದು ಬಸವೇಶ್ವರ ಬ್ಯಾಂಕಲ್ಲಿ, ಇನ್ನೊಂದು ಕೆನರಾ ಬ್ಯಾಂಕು mahalingapur, 2 Indian bank Mahalingapura, Indian Overseas bank Mahalingapura, ಇವ್ರದ್ದು ಹೆಸರಲ್ಲಿ 4 ಅಕೌಂಟ್ ಇದೆ. ಮತ್ತು ಅವ್ರದ್ದು ಮಗ ಮೈನರ್ ಇರೋದ್ರಿಂದ ಇಬ್ಬರದು ಜಾಯಿಂಟಾಗಿ ಇನ್ನೊಂದು ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇದೆ. ಒಟ್ಟು 5 ಅಕೌಂಟ್ಸು ಪ್ರಮುಖ ಆರೋಪಿದಂತಿದೆ. ನಾವೀಗಾಗಲೇ ಅದು ಬ್ಯಾಂಕಿಗೆ ಅವ್ರು ಇರ್ತಕ್ಕಂಥದ್ದನ್ನು ನಾವು ಫ್ರೀಸ್ ಮಾಡೋದಕ್ಕೆ ಒಂದು ಲೆಟರು ಕೊಟ್ಟಿದ್ದೀವಿ. ಮತ್ತು ಇವರು ಜಾಸ್ತಿ ಏನು ಮಹಿಳೆಯರು ಇವ್ರ ಹತ್ರ ಬರ್ತಿದ್ರು, ಅವ್ರಿಗೆ ಮೂಲ ಜಾಸ್ತಿ ಈಗ ಪ್ರಾಥಮಿಕವಾಗಿ ಕಂಡು ಬಂದಿರತಕ್ಕಂಥದ್ದು ವಾಟ್ಸಪ್ ಕಾಲ್ ಮುಖಾಂತರ ಮಾತಾಡಿರ್ತಕ್ಕಂಥದ್ದು, ವಿಡಿಯೋ ಕಾಲ್ ಮುಖಾಂತರ ಮಾತಾಡಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡ್ತೀವಿ. ಮತ್ತು ಕಳೆದ 2022ರಿಂದ ಇಲ್ಲಿವರೆಗೂ ಕೂಡ ಅಥವಾ ಯಾವಾಗ ಸ್ಟಾರ್ಟ್ ಮಾಡಿದರು ಇದು ಮಾಡೋದಕ್ಕಂಬುದು ವಿಚಾರಣೆ ಮಾಡ್ತಾಯಿದ್ದೀವಿ. ಯಾರ ಜೊತೆ ಜಾಸ್ತಿ ಮಾತಾಡಿದರು ಏನಂಬುದು ಕೂಡ ವಾಟ್ಸಪ್ ಕಾಲ್ ಮಾಡಿದರು ಇದ್ದರೂ ಕೂಡ ಅದನ್ನು ನಾವು ಸಂಬಂಧಪಟ್ಟ ಸರ್ವಿಸ್ ಪ್ರೊವೈಡರಿಂದ ಡೀಟೇಲ್ಸ್ ತಗೊಂಡ್ಬಿಟ್ಟು ಮುಂದಿನ ಕಾನೂನು ಕ್ರಮನ ಜರುಗಿಸ್ತೀವಿ.
ಈಗ ಒಬ್ಬೊಬ್ಬರ ಕಡೆ ಇಂತಿಷ್ಟು ಅಮೌಂಟು ಅಂತ ಏನಾದರೂ.
ಈಗ ಅವ್ರದ್ದು ಹೇಳ್ಬೇಕಾಯ್ತಂದ್ರೆ ನಾವು ಇದೇ ಕೇಸಲ್ಲಿ ಕೇಳಿದ್ವಿ ಎಷ್ಟು ಅಮೌಂಟ್ ಏನಂತಂದ್ರೆ 40,000 ರೂಪಾಯಿ ನಾನು ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಎಷ್ಟು ಮಾಡಿದರು, ಯಾರು ಮಾಡಿದರು, ಮತ್ತು ಎಷ್ಟೆಷ್ಟು ತೊಗೊಂಡಿದ್ರು ಎಂಬುದನ್ನು ನಾವು ಏನು ಯಾರಾದರೂ ಫೋನ್ಪೇ ಮುಖಾಂತರ ಗೂಗಲಲ್ಲಿ ಅಥವಾ ನೇರವಾಗಿ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಮಾಡಿದ್ದು ಇದೇನೆಂಬುದಕ್ಕೆ ನಾವು ಡೀಟೇಲ್ಸನ್ನು ಸಂಬಂಧಪಟ್ಟ ಬ್ಯಾಂಕಿಂದ ಪಡಿತಾ ಇದ್ವಿ. ಮತ್ತು ಅಕೌಂಟಲ್ಲಿರ್ತಕ್ಕಂಥದ್ದನ್ನು ಫ್ರೀಜ್ ಮಾಡೋಕ್ಕೆ ನಾವು ಕಾನೂನಾತ್ಮಕವಾಗಿ ಒಂದು ಲೆಟ್ರ್ ಕೂಡ ಬ್ಯಾಂಕ್ನವ್ರಿಗೆ ನೀಡಿದ್ದೀವಿ. ಪರಿಶೀಲನೆ ಮಾಡ್ತಾ ಇದ್ದೀವಿ. ಈಗ ಹಿಂದೆಲ್ಲ ಸ್ವಲ್ಪ ಮಾಹಿತಿ ಅಂದರೆ ಸಾರ್ವಜನಿಕವಾಗಿ ಕೇಳಿಬಂದಿರತಕ್ಕಂಥದ್ದು ಇದೆ. ಮತ್ತು ಅದರ ಬಗ್ಗೆ ನಾವು ದಾಖಲಾತಿಗಳ ಬಗ್ಗೆ ಸಂಬಂಧಪಟ್ಟಂಗೆ ಮತ್ತು ಪೊಲೀಸ್ ಇಲಾಖೆಯಲ್ಲೂ ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ವಿ.
ಪೊಲೀಸ್ ಸ್ಟೇಷನಲ್ಲಿ ದಾಖಲಾದಂಥ ಪ್ರಕರಣದಲ್ಲಿ ಈಗಾಗಲೇ ನಾವು ಮೊದಲು 3 ಜನನ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ವಿ. ತದನಂತರದಲ್ಲಿ ಸಂಜಯ್ ಗೌಳಿ ಮತ್ತು ಸಂಗೀತಾ ಗೌಳಿ ಅಂತ ಏನು ಈಗ ಡಿಸೀಸ್ಡ್ ಇದ್ದಾರೆ, ಅವರು ಫಾದರು ಮದರ್ ಇವರನ್ನು ಕೂಡ ನಾವು ದಸ್ತಗಿರಿ ಮಾಡಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಒಟ್ಟು ಇಲ್ಲಿವರೆಗೂ ಕೂಡ ಈ ಪ್ರಕರಣದಲ್ಲಿ 5 ಜನರನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ನಿನ್ನೆ ಈ ಪ್ರಮುಖ ಆರೋಪಿಯಾದಂಥ ಕವಿತಾ ಮತ್ತು ವಿಜಯ್ ಇಬ್ಬರನ್ನು ಕೂಡ ನಾವು 10 ದಿವಸದ ಮಟ್ಟಿಗೆ ಪೊಲೀಸ್ ಕಸ್ಟಡಿ ಕೇಳಿದ್ವಿ. ನಿನ್ನೆ ನ್ಯಾಯಾಲಯ 3 ದಿವಸ ಪೊಲೀಸ್ ಕಸ್ಟಡಿ ಕೊಟ್ಟಿದೆ. ನಾವು ಅವ್ರನ್ನ ವಿಚಾರಣೆ ಮಾಡ್ತಾಯಿದ್ದೀವಿ. ಈ ವಿಚಾರಣೆ ಕಾಲಕ್ಕೆ ನಮ್ಮದು ಇರ್ತಕ್ಕಂಥ ಇನ್ವೆಸ್ಟಿಗೇಷನ್ ಆಫೀಸರ್ ಅವರು ಈ ವಿಜಯ್ ಗೌಳಿನ ಕರ್ಕೊಂಡ್ಬಿಟ್ಟು ಜೈಸಿಂಗ್ಪುರಕ್ಕೆ ಏನು ಸ್ಕ್ಯಾನಿಂಗ್ ಮಾಡಿದರು, ಶಾಹು ನಗರ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿಗೆ ಒಂದು ಟೀಮು ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಯಾವ ಪ್ಲೇಸಲ್ಲಿ ಅವರಿಗೆ ಸ್ಕ್ಯಾನಿಂಗ್ ಮಾಡಿದರು ಅಂಬೋದನ್ನು ಹೇಳ್ತಾ ಇದ್ದಾರೆ. ಬಟ್ ಮೇಲ್ನೋಟಕ್ಕೆ ಅವರು ಏನು ಹೇಳ್ತಾರೆ ಅಂತಂತಂದರೆ, ನಮ್ಮಲ್ಲಿ ಜೈಸಿಂಗ್ಪುರಕ್ಕೆ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬಂದು ನಾವು ಹಿಡಿದ ತಕ್ಷಣ ಯಾವುದು ಸ್ಕ್ಯಾನಿಂಗ್ ಸೆಂಟ್ರ್ ಇರ್ತಾವೋ ಅಥವಾ ಅದು ಎಲ್ಲಿ ಮಾಡ್ಬೇಕಾಗತ್ತೋ ಒಂದು ಆಟೋನ ಕಳಿಸಿರ್ತಾರೆ. ಆ ಆಟೋದಲ್ಲಿ ಅವ್ರಿಗೆ ಹೋಗ್ಬೇಕಾಯ್ತಂದ್ರೆ ಮುಂಚೆನೇ ಊರು ತುಂಬ ಎಲ್ಲ ಸುತ್ತಾಡ್ತಾರೆ. ಅವ್ರಿಗೆ ಡೈರೆಕ್ಟಾಗಿ ಆ ಪ್ಲೇಸಿಗೆ ಕರ್ಕೊಂಡು ಹೋಗಲ್ಲ ಅವ್ರಿಗೆ. ಯಾಕಂದರೆ ಹೋಗಿರ್ತಕ್ಕಂಥ ಯಾರು ಸ್ಕ್ಯಾನಿಂಗ್ ಮಾಡ್ಸ್ಕೊ ಹೋಗ್ತಾರೆ ಅವ್ರಿಗೆ ಕನ್ಫ್ಯೂಷನ್ ಆಗಲಿ, ಮತ್ತು ಈ ರಸ್ತೆಗೆ ಅವ್ರಿಗೆ ಕರ್ಕೊಂಡು ಬಂದಿರಬಾರ್ದು ಅವರಿಗೆ ಗೊತ್ತಾಗಬಾರ್ದು ಎಂಬ ರೀತಿಯಿಂದ ಬೇರೆ ಬೇರೆ ಕಡೆ ಡೈವರ್ಷನ್ ಮಾಡಿ ಕರ್ಕೊಂಡು ಹೋಗಿರ್ತಾರೆ. ಅದನ್ನು ಕೂಡ ನಾವು ಮಾಹಿತಿ ಕಲೆಕ್ಟ್ ಆಗಿ ಮಾಡ್ಕೊಂಡಿದ್ವಿ. ಮತ್ತು ಅಲ್ಲಿ ಸಂಬಂಧಪಟ್ಟಂಗೆ ಲೋಕಲ್ ಯಾರು ಪೊಲೀಸರಿದ್ದಾರೆ ಅವ್ರದ್ದು ಕೂಡ ಸಹಕಾರ ತಗೊಂತಿದ್ವಿ. ಮತ್ತು ಇದು ಮಾಹಿತಿಯನ್ನು ನಾವು ಆಲ್ರೆಡಿ ನಮ್ಮ ಕರ್ನಾಟಕದ ಬಾಗಲಕೋಟೆಯಲ್ಲಿರ್ತಕ್ಕಂಥ ಹೆಲ್ತ್ ಡಿಪಾರ್ಟ್ಮೆಂಟ್ನವರಿಗೆ ಮತ್ತು ಅಲ್ಲಿ ಸಾಂಗ್ಲಿಯಲ್ಲಿರ್ತಕ್ಕಂಥ ಮತ್ತು ಕೊಲ್ಹಾಪುರದಲ್ಲಿರ್ತಕ್ಕಂಥ ಹೆಲ್ತ್ ಡಿಪಾರ್ಟ್ಮೆಂಟ್ನವರಿಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇದು ಈ ಥರ ಇಲ್ಲಿಗಲ್ ಆಗಿ ಸ್ಕ್ಯಾನಿಂಗು ಮಾಡಿ ಕಳಿಸ್ತಾ ಇದ್ದಾರಂತ. ಈಗ ನಾವು ವಶಕ್ಕೆ ಪಡೆದಿರ್ತಕ್ಕಂಥ ಕವಿತಾ ಮತ್ತು ವಿಜಯ್ ಗೌಡಿ ಅವ್ರನ್ನ, ಕವಿತಾನವ್ರನ್ನ ವಿಚಾರಣೆ ಮಾಡ್ತಾಯಿದ್ವಿ. ಮತ್ತು ಅವರು ಯಾವ್ಯಾವುದು ಬ್ಯಾಂಕು ಅಕೌಂಟಲ್ಲಿ ಏನು ಟ್ರಾನ್ಸಾಕ್ಷನ್ ಆಗ್ತಾಯಿತ್ತು ಅದನ್ನು ಕೂಡ ನಾವು ಡೀಟೇಲ್ಸ್ ಪಡೆದುಬಿಟ್ಟು ಈಗಾಗಲೇ ನಾವು ಬ್ಯಾಂಕಲ್ಲಿ ಅಕೌಂಟಲ್ಲಿ ಫ್ರೀಜ್ ಮಾಡೋಕ್ಕೆ ಹೇಳಿದ್ವಿ. ಮತ್ತು ಅವ್ರದ್ದಿರ್ತಕ್ಕಂಥ ಒಂದು 2 ಮೊಬೈಲ್ ಇತ್ತು, ಅದನ್ನು ಕೂಡ ನಾವು ವಶಕ್ಕೆ ಪಡೆದಿದ್ವಿ. ಅದರಲ್ಲಿರ್ತಕ್ಕಂಥದ್ದನ್ನು ಅವ್ರದ್ದು ಮ್ಯಾಕ್ಸಿಮಮ್ ಆಗಿ ಅವರು ಇವರೇನು ಬಂದಿರ್ತಾರೆ, ಯಾರು ಹೆರಿಗೆ ಅಬಾರ್ಷನ್ ಮಾಡ್ಸೋದಕ್ಕೆ ಬಂದಿರ್ತಂತ ಇರ್ತಾರೆ, ಹೆಚ್ಚಾಗಿ ವಾಟ್ಸಪ್ ಕಾಲಲ್ಲಿ ಮಾತಾಡಿರ್ತಕ್ಕಂಥದ್ದು ನಮಗೆ ಕಂಡು ಬಂದದೆ. ನಾವೀಗ ಅದನ್ನು ಫೊರೆನ್ಸಿಕ್ ಸೈನ್ಸ್ ಲ್ಯಾಬಿಗೆ ಕಳಿಸ್ಬಿಟ್ಟು ಏನೇನು ಫೋಟೋಸು ಅಥವಾ ಮಾಡಿರ್ತಕ್ಕಂಥದ್ದು ಚಾಟ್ಸು ಏನಿತ್ತು, ಏನೇನು ಡಿಲೀಟ್ ಮಾಡಿದಾರೋ ಅದನ್ನೆಲ್ಲದನ್ನು ಕೂಡ ನಾವು ರಿಟ್ರೀವ್ ಮಾಡ್ತಾಯಿದ್ವಿ. ಮತ್ತು ಸಂಬಂಧಪಟ್ಟಂಗೆ ಏನೇನು IPDR ಹಾಕಿಬಿಟ್ಟು ಯಾವ್ಯಾವುದನ್ನು ಡಿಲೀಟ್ ಮಾಡಿರ್ತಕ್ಕಂಥದ್ದನ್ನು ಮತ್ತು CDR ಪಡೆದುಬಿಟ್ಟು ಅನಲೈಸಿಸ್ ಮಾಡ್ತೀವಿ. ಇಲ್ಲಿವರೆಗೂ ಎಷ್ಟು ಮಾಡಿದಾರ ಮತ್ತು ಯಾರ್ಯಾರು ಮಾಡಿದಾರೆ ಅಂಬೋದು ಕೂಡ ನಮಗೆ ಮಾಹಿತಿ ಸಿಗುತ್ತೆ. ಅದ್ರ ಮೇಲೆ ಮುಂದಿಂದು ಕಾನೂನು ಕ್ರಮನ ನಾವು ತಗೊತೀವಿ.